ಏನಂದೆ? ಅದೇನೇನೋ ಮಾತಾಡ್ತೀಯಲ್ಲ ಪ್ರತಾಪ್ ಸಿಂಹ, ನೀನಲ್ಲ, ನಿಮ್ಮಪ್ಪ ಅಲ್ಲ, ನಿಮ್ಮ ತಾತ ಅಲ್ಲ, ಯತ್ನಾಳ್ ಅವ್ರ ಅಪ್ಪ ಅಲ್ಲ, ಅವ್ರ ತಾತ ಅಲ್ಲ, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ, ಪ್ರಿಯಾಂಕ್ ಖರ್ಗೆ ಸಾಹೇಬ್ರನ್ನ ನೀವೇನು ಮಾಡೋಕ್ಕಾಗಲ್ಲ. ಇಷ್ಟಕ್ಕೂ ನಮ್ಮ ಸಾಹೇಬ್ರು ಪತ್ರದಲ್ಲಿ ಏನು ಬರೆದಿದ್ದಾರೆ? ಒಬ್ಬ ಅಯೋಗ್ಯನಿಗೆ, BJP ಅವನಿಗೆ ನಿಮ್ಗೆ ಓದೋ ಶಕ್ತಿ ಇದೆಯಾ? ಪತ್ರದಲ್ಲಿ ಏನು ಬರ್ದಿರೋದವರು? RSS ಚಟುವಟಿಕೆಗಳನ್ನ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಗಳು, ಬಡವ್ರ ಮಕ್ಳು ಇರ್ತಾರ್ರಿ. ನಿಮ್ಮ ಮಕ್ಕಳು NPS DPSಗಳಲ್ಲಿ ಓದ್ತಾ ಇದ್ದಾರಲ್ಲ, ನಿಮ್ಮ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲ್ಸಲ್ಲಿ ಓದ್ತಾ ಇದ್ದಾರಲ್ಲ, ಆ ಇಂಟರ್ನ್ಯಾಷನಲ್ ಸ್ಕೂಲ್ಸಲ್ಲಿ ನೀವು ಚಟುವಟಿಕೆ ಮಾಡ್ಕೊಳ್ರಪ್ಪ, ನಮ್ಮದೇನು ಅಭ್ಯಂತರ ಇಲ್ಲ. ನಾವು ಕೇಳ್ತಿರೋದು ಬಡವ್ರ ಮಕ್ಕಳು ಓದ್ತಿರೋ ಸರ್ಕಾರಿ ಶಾಲೆ, ಅನುದಾನಿತ ಶಾಲೆಯಲ್ಲಿ ನೀವು ಹೋಗ್ಬಿಟ್ಟು ಕ್ಯಾಂಪ್ಗಳು ಮಾಡಿದ್ರೆ ಆ ಮಕ್ಕಳ ಶೆಡ್ಯೂಲ್ಗೆ, ಅಕಾಡೆಮಿಕ್ಸ್ಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸಾಹೇಬ್ರು ಬರ್ದಿರೋದು. ನೀವು ಯಾರಾದರೂ ನೆಟ್ಟಿಗೆ ಪತ್ರ ಓದಿದ್ದೀರಾ? ಇಲ್ಲಿ ಅದರ ಆ್ಯಕ್ಟಿವಿಟೀಸ್ನ ಬ್ಯಾನ್ ಮಾಡಿ ಅಂದಿದ್ದಾರೆ. ತಪ್ಪೇನಿದೆ? ಸರ್ಕಾರಿ ಶಾಲೆಯಲ್ಲಿ ಯಾವ ಆ್ಯಕ್ಟಿವಿಟೀಸು ನಡಿಬಾರ್ದು. ನನ್ನ ಕ್ಷೇತ್ರದ ಸರ್ಕಾರಿ ಶಾಲೆಗಳಲ್ಲಿ ನಾನು ಯಾವ ಆ್ಯಕ್ಟಿವಿಟಿ ನಡೆಯೋಕ್ಕೂ ಬಿಟ್ಟಿಲ್ಲ ಇವತ್ತಿಗೂ. ಯಾಕೆ? ಬಡವ್ರ ಮಕ್ಕಳಿಗೊಂದು ನ್ಯಾಯ, ನಿಮ್ಮ ಮಕ್ಕಳಿಗೊಂದು ನ್ಯಾಯನಾ? ಅಶೋಕಣ್ಣ, ನಿಮ್ಮ NPS ಇದೆ ಅಲ್ಲ, ಎಲ್ಲ NPSಲ್ಲೂ ಪರ್ಮಿಷನ್ ಕೊಡೋಣ, ನಾವು ಸರ್ಕಾರದಿಂದ ಪರ್ಮಿಷನ್ ಕೊಡಿಸ್ತೀವಿ, ಅಲ್ಲಿ ಮಾಡಿಸ್ರೋಣ. ನೀವು ಸರ್ಕಾರಿ ಪ್ರಾಪರ್ಟಿಗಳಲ್ಲಿ ಬಂದು ಮಾಡಿದ್ರೆ ಏನರ್ಥ? ಪ್ರಿಯಾಂಕ ಸಾಹೇಬ್ರನ್ನ ಟಾರ್ಗೆಟ್ ಮಾಡಿ ಇಟ್ಟಿದ್ದೀರಾ. ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ, ಲೇ ಪ್ರತಾಪ, ನೀನು ಸೀನಿಯರ್ಸ್ ಗೌರವ ಕೊಟ್ಟರೆ ನಾನು ನಿನಗೆ ಕೊಡ್ತೀನಿ. ಸಂತೋಷ್ ಲಾಡ್ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ವಯಸ್ಸು ಗೊತ್ತಾ ನಿನಗೆ? 50 ವರ್ಷದಿಂದ ರಾಜಕಾರಣದಲ್ಲಿರೋ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೆಷ್ಟು ಮೂರನೇ ಎಲೆಕ್ಷನ್ಗೆ ಬಿ ಫಾರ್ಮ್ ತಗೊಳ್ಳೋಕ್ಕೆ ಯೋಗ್ಯತೆ ಇಲ್ದಿರೋ. ಹೌದು, ನಿನ್ನ ನಾನು ನಿನ್ನೇನಂದ್ರೆ ಗುರು, ನಾವು ನಿನ್ನನ್ನು ಶಿಷ್ಯ ಅಂತ ಕರೆಯಲ್ಲ. ನಿನ್ನಂಥ ನಾಲಾಯಕಗಳಿಗೆ ಪಾಠ ಮಾಡೋಕ್ಕೆ ನಾವು ರೆಡಿ ಇಲ್ಲ. ಮ್ಯಾಥಮೆಟಿಕ್ಸ್ ಬರಲ್ವಾ ನಿನಗೆ? ChatGPTಯಲ್ಲಿ ಸಮ್ಮರಿ ಓದ್ಕೊಂಬಂದ್ಬಿಡೋದು. ಹಾಂ, ಏನು ಇಂಗ್ಲೀಷಲ್ಲಿ ಇರೋದನ್ನೆಲ್ಲ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿ ಅದ್ಯಾವುದೋ ಕತ್ತಲೆ ಜಗತ್ತೋ ಬೆತ್ತಲೆ ಜಗತ್ತೋ ಬರೋದಷ್ಟು ಈಸಿ ಅಂದ್ಕೊಂಡಿದ್ಯೇನೋ? ChatGPTಯಲ್ಲಿ ಹೋಗಿ ಇನ್ನೊಂದು ಸಲ ನೀನು ಹೇಳಿರೋ ನಂಬರೇ ಕನ್ವರ್ಟ್ ಮಾಡಿ ನೋಡು.